ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಕನಾಮಡಿ ಐ ಎ ಎಸ್ ಆ್ಯಂಡ್ ಕೆ ಎಸ್ ಯೂಟ್ಯೂಬ್ ಚಾನಲ್ ನೋಡಿ ಡೈಲಿ ವೆಕ್ಯಾಬ್ಲರಿ ಕ್ಲಾಸ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ ಟುಡೇ ಇಸ್ ಅ ಟೆಂತ್ ಡೇ ಗೈಸ್ ಆ್ಯಂಡ್ ಡೈಲಿ ಟೆನ್ ವರ್ಡ್ಸ್ ಐ ಆಮ್ ಟೇಕಿಂಗ್ ಆ್ಯಂಡ್ ಇಟ್ಸ್ ಬೀನ್ ಹಂಡ್ರೆಡ್ ವರ್ಡ್ಸ್ ಆಗಿದ್ದಾವೆ ಹತ್ತು ದಿನದಲ್ಲಿ ಆ್ಯಂಡ್ ಹಂಡ್ರೆಡ್ ವರ್ಡ್ಸ್ ಒಂದು ವರ್ಡ್ಸ್ಗೆ ಸಿನಾನಿಮಸ್ ಮತ್ತು ಎಂಟಾನಿಮಸ್ ಸೇರಿ ಆ್ಯಕ್ಚುಲಿ ಸೋ ಮೆನಿ ವರ್ಡ್ಸ್ಗಳನ್ನು ನಾನು ಹೇಳ್ತಾ ಇದ್ದೀನಿ ಇವುಗಳನ್ನೆಲ್ಲ ಒಂದು ಕಡೆ ಸಪ್ರೇಟಾಗಿ ಬರೀರಿ ಹೋದಂಗೆ ಹೋದಂಗೆ ಈ ಒಂದು ವೆಕ್ಯಾಬ್ಲರಿ ವಿಡಿಯೋಸ್ ಏನಿದ್ದಾವೆ ಇದರೊಳಗೆ ಕೆಲವೊಂದಿಷ್ಟು ಬದಲಾವಣೆಗಳನ್ನ ಡೆಫಿನೆಟ್ಲಿ ನಾನು ತರ್ತೀನಿ ಬಟ್ ಎಕ್ಸಾಮ್ ಮುಗಿಯುವವರೆಗೂ ಟೂ ಮಚ್ ಬದಲಾವಣೆ ಬೇಡ ಆ್ಯಂಡ್ ಡೈರೆಕ್ಟ್ಲಿ ಐ ವಿಲ್ ಟೆಲ್ ಸಮ್ ವರ್ಡ್ಸ್ ಅದರ ಮೀನಿಂಗ್ನ ಹೇಳ್ತೀನಿ ನಿಮಗೆ ಆ್ಯಂಡ್ ಮೋಸ್ಟ್ ಯೂಸ್ಫುಲ್ ಆಗಿರುವಂಥದ್ದು ಇವತ್ತಿನ ಮೊದಲ ಫ್ರಂಟ್ ಪೇಜಲ್ಲೇ ಹಿಂದೂ ಪೇಪರಲ್ಲಿ ಬಂದಂಥ ಒಂದು ವರ್ಡ್ ದಟ್ ಈಸ್ ಅಬಂಡಂಟ್ ಓಕೆ ಸೊ ಅಬಂಡಂಟ್ ಅಂದರೆ ಸಮೃದ್ಧವಾದದ್ದು ಓಕೆ ಹೆಚ್ಚಿಗೆ ಇದ್ದದ್ದು ಸೊ ಅಂತ ಮೀನಿಂಗ್ ಆಗುತ್ತೆ ಮೀ ಇದರ ಮೀನಿಂಗ್ ಬಂದು ಪ್ರೆಸೆಂಟ್ ಇನ್ ಲಾರ್ಜ್ ಕ್ವಾಂಟಿಟಿ ಓಕೆ ಅತಿ ಹೆಚ್ಚಾಗಿ ಅವೈಲಬಲ್ ಇರುವಂಥದ್ದು ಓಕೆ ಅಬಂಡಂಟ್ ಸಿ ಫ್ಲವರ್ಸ್ ಆರ್ ಅಬಂಡಂಟ್ ಇನ್ ಧಾರ್ವಾಡ್ ಟ್ರೀಸ್ ಆರ್ ಅಬಂಡಂಟ್ ಇನ್ ಧಾರವಾಡ ಓಕೆ ಅಂದರೆ ಜಾಸ್ತಿ ಇರೋದು ಓಕೆ ಲೇಕ್ಸ್ ಆರ್ ಅಬಂಡಂಟ್ ಇನ್ ಬೆಂಗಳೂರು ಲೈಕ್ ದಟ್ ಓಕೆ ನೆಕ್ಸ್ಟ್ ಸಿನೋನಿಮಸ್ ಏನೇನಾಗ್ತವೆ ಇದ್ರೂ ಸಿಮಿಲರ್ ವರ್ಡ್ಸ್ಗಳು ಏನೇನಾಗ್ತವೆ ಪ್ಲೆಂಟಿಪುಲ್ ಪ್ಲೆಂಟಿಪುಲ್ ಅಂದರೆ ಬಹಳ ಆ್ಯಂಪಲ್ ಆ್ಯಂಪಲ್ ಅಗೇನ್ ಬಹಳ ಆ್ಯಂಪಲ್ ಅಮೌಂಟ್ ಆಫ್ ಅಪಾರ್ಚುನಿಟಿ ಐ ಆಮ್ ಗೆಟ್ಟಿಂಗ್ ಅಂತ ಕರಿತಿಲ್ವಾ ಸೊ ನೆಕ್ಸ್ಟ್ ಕಾಪಿಯಸ್ ಕಾಪಿಯಸ್ ಮೆನಿ ಅಂತ ನಿಮಗೆ ಮೀನಿಂಗ್ ಆಗುತ್ತೆ ಫ್ರೆಂಡ್ಸ್ ದೀಸ್ ಆರ್ ದ ಸಿನೋನಿಮಸ್ ಸಿನಾನಿಮಸ್ ಸಿ ನೀವು ಇವುಗಳನ್ನು ಬರಿಬೇಕು ನಿಮಗೆ ವ ಇವ್ ಈವನ್ ಎಂಟಾನಮಸ್ ಮೀನಿಂಗ್ ಗೊತ್ತಿಲ್ಲ ಅಂದರೂ ಸಪ್ರೇಟಾಗಿ ಬರ್ಸ್ಕೊಳ್ಳಿ ಬರ್ಕೊಳ್ಳಿ ಓಕೆ ಸ್ಕೇರ್ ಸ್ಕೇರ್ಸ್ ಏನು ಶಾರ್ಟೇಜ್ ಇರುವಂಥದ್ದು ಓಕೆ ಪ್ಲೆಂಟಿಪುಲ್ ಅಂದ್ರೆ ಏನು ಬಹಳ ಇರುವಂಥದ್ದು ಸ್ಕಾರ್ ಸಿಟಿ ಅಂತ ಕರಿತೀವಿ ಗೊತ್ತಾ ದೇರ್ ಇಸ್ ಅ ಸ್ಕಾರ್ ಸಿಟಿ ಆಫ್ ವಾಟರ್ ದಿಸ್ ಇಯರ್ ಅಂತ ಕರಿತೀವಿ ಗೊತ್ತಾ ಓಕೆ ಸ್ಕೇರ್ ಸಿಟಿ ಇನ್ಸಫಿಷಿಯಂಟ್ ಓಕೆ ಸೊ ದ ಇಂಟರ್ನೆಟ್ ಈಸ್ ಇನ್ಸಫಿಷಿಯೆಂಟ್ ಓಕೆ ಅಂತ ನೀವು ಹೇಳ್ಬೋದು ಸ್ಪೇರ್ಸ್ ಅಂದರೆ ಕಡಿಮೆ ಇರುವಂಥದ್ದು ಸ್ಪೇರ್ ಅಂತ ನೀವು ನೆನಪಿಟ್ಕೋಬೋದು ಫ್ರೆಂಡ್ಸ್ ಓಕೆ ಆ್ಯಂಡ್ ಅಬಂಡಂಟ್ ವರ್ಡನ್ನು ಸೆಂಟೆನ್ಸ್ ಒಳಗೆ ಯೂಸ್ ಮಾಡೋದು ಹೇಗೆ ಇಂಡಿಯಾ ಹ್ಯಾಸ್ ಅನ್ ಅಬಂಡಂಟ್ ಸಪ್ಲೈ ಆಫ್ ನ್ಯಾಚುರಲ್ ರಿಸೋರ್ಸಸ್ ಮೈ ವಿಲೇಜ್ ಹ್ಯಾವ್ ಅನ್ ಅಬಂಡಂಟ್ ವಾಟರ್ ಓಕೆ ಯು ಯೂಸ್ ದಿಸ್ ವರ್ಡ್ ಫಾರ್ ಎನಿ ಪರ್ಪಸ್ ಬಟ್ ಮೇಕ್ ಶೋರ್ ದಟ್ ಯು ಆರ್ ಗೋಯಿಂಗ್ ಟು ರಿಮೆಂಬರ್ ದಿಸ್ ಅಬಂಡಂಟ್ ಓಕೆ ಸೋ ಲೈಕ್ ದ್ಯಾಟ್ ಇಂಡಿಯಾ ಇಸ್ ಹ್ಯಾವಿಂಗ್ ಅಬಂಡಂಟ್ ಟ್ಯಾಲೆಂಟ್ ಇಂಡಿಯನ್ ಕ್ರಿಕೆಟ್ ಟೀಮ್ ಹ್ಯಾಡ್ ಅಬಂಡಂಟ್ ರನ್ಸ್ ದಿಸ್ ಟಿ ಟ್ವೆಂಟಿ ಮ್ಯಾಚ್ ಲೈಕ್ ದ್ಯಾಟ್ ಯು ಯೂಸ್ ದಿಸ್ ವರ್ಡ್ ಇನ್ ಎನಿ ಮೀನ್ಸ್ ಲೈಕ್ ನಿಮಗೆ ಎಲ್ಲಿ ಪಾಸಿಬಲ್ ಇದೆ ಅಲ್ಲಿ ಈ ಪದವನ್ನು ಬಳಸಲಿಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್ ನೆಕ್ಸ್ಟ್ ಬೆನಿವಿಲಂಟ್ ಬೆನಿವಿಲಂಟ್ ಓಕೆ ಸೊ ಬೆನಿವಿಲೆಂಟ್ ಮೀನ್ಸ್ ದಯಾಳು ದಯಾಳು ಓಕೆ ಹೂ ಹ್ಯಾವ್ ಕನ್ಸರ್ನ್ ವೆಲ್ ಮೀನಿಂಗ್ ಐ ಅ ಕೈಂಡ್ ಹಾರ್ಟೆಡ್ ಪರ್ಸನ್ ಅಂತ ಹೇಳ್ತೀವಲ್ವಾ ದಯಾಳು ಹೀ ಇಸ್ ಅ ವೆರಿ ಬೆನಿವಿಲೆಂಟ್ ರತನ್ ಟಾಟಾ ವಾಸ್ ಅ ಬೆನಿವಿಲೆಂಟ್ ಪರ್ಸನ್ ಓಕೆ ಯು ಕ್ಯಾನ್ ಯೂಸ್ ಲೈಕ್ ದ್ಯಾಟ್ ಸಿನಾನಮಸ್ ಕೈಂಡ್ ಓಕೆ ಚಾರಿಟೇಬಲ್ ಓಕೆ ಇನ್ನೊಬ್ಬರಿಗೆ ಏನಾದರೂ ಕೊಡುವಂಥವ ಕಂಪ್ಯಾಷನೆಟ್ ಓಕೆ ಕಂಪ್ಯಾಷನ್ ಅಂದರೆ ಏನು ಸೊ इनोबर नोव और फील्ड ओके कंपैशनट नेक्स्ट एंटनमे मेनुवलेंट सॉरी, मेलविंट अनकाइंड, क्रूयल ओके दीज आर द एंटोनिमस। हाउ टू यूज इट इन सेंटेंस? सी, द देनिविल ऑर्गेनाइजेशन हेल्प्ड मेनी अंडर प्रिवल फैमिली ओके सो दयामयी, लाइक ಇನ್ಫೋಸಿಸನ್ ಬೆನಿವೆಲೆಂಟ್ ಆರ್ಗನೈಜೇಷನ್ ಹೆಲ್ಪ್ಡ್ ಮೆನಿ ಅಂಡರ್ಪಿಲ್ವೇಸ್ ಸೊ ಒಂದು ಇನ್ನೊಬ್ಬರ ಮೇಲೆ ಕನ್ಸರ್ನ್ ಇರುವಂಥವ್ರು ಓಕೆ ಒಂದು ದಯೆ ಇರುವಂಥವ ಒಂದು ಇನ್ಫೋಸಿಸ್ ಕಂಪನಿ ಬಹಳಷ್ಟು ಹಿಂದುಳಿದವರಿಗೆ ಹಿಂದುಳಿದಂಥ ಫ್ಯಾಮ್ಲಿಗೆ ಸಹಾಯ ಮಾಡಿತು ಅಂತ ನೀವು ನೆನಪಿಟ್ಕೋಬೋದು ಫ್ರೆಂಡ್ಸ್ ಕ್ಯಾಂಡಿಡ್ ಆ್ಯಕ್ಚುಲಿ ದಿಸ್ ಇಸ್ ಕ್ಯಾಂಡೀಡ್ ಪಿಕ್ ಅಂತ ಕೆಲವೊಬ್ರು ಸ್ಟೈಲಿಶ್ ಆಗಿ ಹೇಳ್ತಿರ್ತಾರಲ್ಲ ಅದರೊಳಗೂ ಗರ್ಲ್ಸ್ ಹೇಳ್ತಾರೆ ನೋಡಿ ದ್ಯಾಟ್ಸ್ ಅ ಸ್ಕ್ಯಾಂಡಿಡ್ ಪಿಕ್ ಅಂತ ಹೇಳ್ಬಿಟ್ಟು ಓಕೆ ಸೊ ಸರಳ ಅಂತ ಇದರ ಮೀನಿಂಗ್ ಆಗುತ್ತೆ ಫ್ರೆಂಡ್ಸ್ ಸೊ ರಿಯಲ್ ಮೀನಿಂಗ್ ಈಸ್ ಟ್ರೂತ್ಪುಲ್ ಆ್ಯಂಡ್ ಸ್ಟ್ರೇಟ್ ಫಾರ್ವರ್ಡ್ ಫ್ರ್ಯಾಂಕ್ ಅಂತ ಕೂಡ ಇದಕ್ಕೆ ಆಗುತ್ತೆ ಸೊ ವಾಟ್ ಆರ್ ದ ಸಿನಾನಿಮಸ್ ಹಾನೆಸ್ಟ್ ಓಪನ್ ಓಕೆ ಫೋರ್ಟ್ ರೈಟ್ ದೀಸ್ ಆರ್ ದ ಸಿನಾನಿಮಸ್ ವಾಟ್ ಆರ್ ದ ಎಂಟಾನಿಮಸ್ ಡಿಸಿಪ್ಟಿವ್ ಇನ್ಸಿನ್ಸಿಯರ್ ಡಿಸ್ಹಾನೆಸ್ಟ್ ಓಕೆ ಯು ಕ್ಯಾನ್ ಯೂಸ್ ಡಿಸ್ಹಾನೆಸ್ಟ್ ಓಕೆ ಕ್ಯಾಂಡಿ ಡಿಸ್ಹಾನೆಸ್ಟ್ ಹೌ ಟು ಯೂಸ್ ಇಟ್ ಇನ್ ಸೆಂಟೆನ್ಸ್ ಒಂದು ಸೆಂಟೆನ್ಸ್ ಒಳಗೆ ನಾವು ಇದನ್ನು ಯೂಸ್ ಮಾಡಬೇಕಂದ್ರೆ ಹಿ ಗೇವ್ ಅ ಕ್ಯಾಂಡಿಡ್ ರಿಸ್ಪಾನ್ಸ್ ಡ್ಯೂರಿಂಗ್ ದ ಇಂಟರ್ವ್ಯೂ ಓಕೆ ಇದನ್ನು ಹೇಳ್ತಾರೆ ನೋಡಿ ಸೊ ವೆನ್ ಸಂಬಡಿ ಆಸ್ಕ್ ದಶನ್ ಎಮ್ ಎಸ್ ಧೋನಿ ಆಲ್ವೇಸ್ ಗಿವ್ ಕ್ಯಾಂಡಿಡ್ ರಿಸ್ಪಾನ್ಸ್ ಓಕೆ ಹಾನೆಸ್ಟ್ ರೆಸ್ಪಾನ್ಸ್ನ ಯಾವತ್ತೂ ಕೊಡ್ತಾರೆ ಅಂತ ಅರ್ಥ ಇ ಮೀನ್ಸ್ ಇಮ್ಮಿಡಿಯೇಟ್ಲಿ ಹೇಳ್ತಾರೆ ಸೊ ಇಮಿಡಿಯೇಟ್ಲಿ ಹೇಳೋರು ಹಾನೆಸ್ಟ್ ಆಗಿ ಹೇಳ್ತಾರೆ ಅಂತ ಅರ್ಥ ಫ್ರೆಂಡ್ಸ್ ನೆಕ್ಸ್ಟ್ ಡೆಲಿಜೆಂಟ್ ಓಕೆ ಡೆಲಿಜೆಂಟ್ ಡೆಲಿಜೆಂಟ್ ಮೀನ್ಸ್ ಪರಿಶ್ರಮ ಓಕೆ ಮೀನಿಂಗ್ ಶೋಯಿಂಗ್ ಅ ಕೇರ್ ಇನ್ ಒನ್ಸ್ ವರ್ಕ್ ಆರ್ ಡ್ಯೂಟೀಸ್ ಓಕೆ ಶೋಯಿಂಗ್ ಅ ಕೇರ್ ಇನ್ ಒನ್ಸ್ ವರ್ಕ್ ಆರ್ ಡ್ಯೂಟೀಸ್ ಅವ್ರು ಮಾಡೋ ಕೆಲಸದಲ್ಲಿ ना तोर्सो सिनानम हाड वर्किंग इंडस्ट्रियस मेटिक्युले आल्सो गिव सेम मीनिंग नेक्स्ट एंटोनिमस लेजी केयरलेस नेगलिजेंट ओके दिस आर द एंटोनिमस नेक्स्ट हाउ टू यूज इट इन सेंटेंस सैंटेन्लिजेंट स्टूडेंट हू आलवेज कंप्लीट हर असैनमेंट ऑन टाइम ಓಕೆ ಯು ಮೈಟ್ ಬಿ ಅಪೋಸಿಟ್ ಆಫ್ ದಿಸ್ ಓಕೆ ಸಿ ಈಸ್ ಅ ಡೆಲಿಜೆಂಟ್ ಮೀನ್ಸ್ ಪ್ರಾಪರ್ ಆಗಿರುವಂಥದ್ದು ಪಂಕ್ಚುವಲ್ ಆಗಿರುವಂಥ ಒಬ್ಬ ಸ್ಟೂಡೆಂಟ್ ಓಕೆ ತಮ್ಮ ಕೆಲಸವನ್ನು ಬೇಗ ಬೇಗ ಮಾಡುವಂಥ ಸ್ಟೂಡೆಂಟ್ ಓಕೆ ನೆಕ್ಸ್ಟ್ ಎಲುಕ್ವೆಂಟ್ ಎಲುಕ್ವೆಂಟ್ ಮೀನ್ಸ್ ಸೋ ಇಂಪ್ರೆಸಿವ್ ಓಕೆ ಹೇಳೋದನ್ನು ಕರೆಕ್ಟಾಗಿ ಹೇಳೋದು ಎಲುಕ್ವೆಂಟ್ ಫ್ಲೂಯೆಂಟ್ ಓಕೆ ಫ್ಲೂಯೆಂಟ್ ಆರ್ ಪರ್ಸಿವೇಶ್ In speaking or writing, very clear, very fluent, very quick, synonymous, articulate, expressive, and persuasive. Okay, these are the synonymous. And what about the antonymous? See: inarticulate, dull, ineffective. These are the antonymous. Articulate opposite word is inarticulate. ಓಕೆ ಸೊ ಎಕ್ಸ್ಪ್ರೆಸಿವ್ ಮೀನ್ಸ್ ಅಪೋಸಿಟ್ ವರ್ಡ್ ಇಸ್ ಡಲ್ ಅಫ್ಕೋರ್ಸ್ ಎಕ್ಸ್ಪ್ರೆಸಿವ್ ಅಂದರೆ ಎಲ್ಲ ಹೇಳೋರು ಡಲ್ ಅಂದರೆ ಸುಮ್ಮ ಕುಂಡಿರೋದು ಓಕೆ ನೆಕ್ಸ್ಟ್ ಹೌ ಟು ಯೂಸ್ ಇಟ್ ಇನ್ ಸೆಂಟೆನ್ಸ್ ದ ಸ್ಪೀಕರ್ಸ್ ಇಲಿಕ್ವೆಂಟ್ ವರ್ಡ್ಸ್ ಇನ್ಸ್ಪೈರ್ಡ್ ದಿ ಆಡಿಯನ್ಸ್ ಓಕೆ ಸ್ಪೀಕರ್ ಹೇಳುವಂಥ ಪದಗಳು ಆ ಒಂದು ಫ್ಲೋ ಈವನ್ ಆಡಿಯನ್ಸ್ ಇದ್ದವ್ರನ್ನ ಇನ್ಸ್ಪೈರ್ ಮಾಡ್ತು ಅಂತ ಓಕೆ ಫ್ರಿವಲಸ್ ಫ್ರಿವಲಸ್ Okay, that is a pramanika. He's a cheater, frivolous, idiotic. Okay, meaning not having any serious purpose or value. Okay, not having any serious purpose or value, just for like that. A pramanika, he himself. Synonymous, silly guy. Okay, tribal, unimportant. These are the synonymous, antonymous, serious. ಮೀನಿಂಗ್ಫುಲ್ ಇಂಪಾರ್ಟೆಂಟ್ ಓಕೆ ದೀಸ್ ಆರ್ ದ ಎಂಟಾನಮಸ್ ನೆಕ್ಸ್ಟ್ ಹೌ ಟು ಯೂಸ್ ಇಟ್ ಇನ್ ಸೆಂಟೆನ್ಸ್ ಎಸ್ ಅವಾಯ್ಡ್ ಫ್ರಿಬಲ್ಸ್ ಎಕ್ಸ್ಪೆನ್ಸಸ್ ಇಫ್ ಯು ವಾಂಟ್ ಟು ಸೇವ್ ಮನಿ ಓಕೆ ಅನ್ನೆಸಸರಿ ಅಪ್ರಾಮಾಣಿಕ ಬೇಡವಾಗಿದ್ದು ಅಂಥ ಒಂದು ಅದ್ರ ಸಂಬಂಧ ನೀವೇನಾದರೂ ದುಡ್ಡನ್ನು ಖರ್ಚು ಮಾಡಿದರೆ ನೀವು ಮನಿನ ಸೇವ್ ಮಾಡಬೇಕು ಅಂದರೆ ದುಡ್ಡನ್ನು ಉಳಿಸಬೇಕು ಅಂದರೆ ಹಂಗೆ ವೇಸ್ಟ್ ಖರ್ಚು ಮಾಡೋದನ್ನು ನಿಲ್ಲಿಸಬೇಕು ಅಂತ ನೆಕ್ಸ್ಟ್ Gratify, gratify, andre trupti. Okay, so meaning give pleasure or satisfaction. Gratify the synonymous are please, satisfy, delight. These are the synonymous. Delight next, antonyms, displease, disappoint, upset. Okay, these are the antonyms. ಹೌ ಟು ಯೂಸ್ ಇಟ್ ಇನ್ ಸೆಂಟೆನ್ಸ್ ಸಿ ವಾಸ್ ಗ್ರಾಟಿಫೈಡ್ ಬೈ ದಿ ಪ್ರೇಜ್ ಸಿ ರಿಸೀವ್ಡ್ ಫಾರ್ ಹರ್ ಹಾರ್ಡ್ ವರ್ಕ್ ಓಕೆ ಸಿ ವಾಸ್ ಗ್ರಾಟಿಫೈಡ್ ಅವಳು ಮಾಡಿರುವಂಥ ಕೆಲಸಕ್ಕೆ ಅವಳಿಗೆ ಸಿಕ್ಕಿರುವಂಥ ಪ್ರೇಸ್ ಮೀನ್ಸ್ ಯಾರ್ಯಾರು ಹೊಗಳಿದ್ದಾರೆ ಅದಕ್ಕೆ ತೃಪ್ತಿ ಆದಳು ಅಂತ ಮೀನಿಂಗ್ ಫ್ರೆಂಡ್ಸ್ ನೆಕ್ಸ್ಟ್ ಹಿಂಡರ್ ಓಕೆ ದ ಪರ್ಟಿಕ್ಯುಲರ್ ಪಾವರ್ಟಿ ಈಸ್ ಹಿಂಡರಿಂಗ್ ಎಕನಾಮಿಕ್ ಗ್ರೋತ್ Okay, unemployment is hindering economic growth. Antakaritivi addi Okay, to create difficulties resulting in delay or obstructions. Synonymous obstruct, impede, block. Antonymous help, assist, facilitate. Okay, these are the antonymous and synonymous, and uh, how to use it in sentence. Traffic jams can hinder. ಅವರ್ ಪ್ರೋಗ್ರೆಸ್ ಟುವರ್ಡ್ಸ್ ರೀಚಿಂಗ್ ಆನ್ ಟೈಮ್ ಎಸ್ ಡೆಫಿನೆಟ್ಲಿ ಓಕೆ ಈ ಒಂದು ಟ್ರಾಫಿಕ್ ನಿರ್ವಹಣೆಯಿಂದ ಜಾಮ್ ಆಗಿರೋದ್ರಿಂದ ಯಾವ ಸಮಯಕ್ಕೆ ಹೋಗಬೇಕಾಗಿತ್ತೋ ಅದಕ್ಕೆ ಅಡೆತಡೆಗಳು ಉಂಟಾಗ್ತವೆ ಅಂತ ಮೀನಿಂಗ್ ಫ್ರೆಂಡ್ಸ್ ಓಕೆ ನೆಕ್ಸ್ಟ್ ಇಂಪಾರ್ಷಿಯಲ್ ಇಂಪಾರ್ಷಿಯಲ್ ಮೀನ್ಸ್ ತಟಸ್ಥ ಓಕೆ ನಾಟ್ ಆನ್ ಎ ಸೈಡ್ ನಾಟ್ ಆನ್ ಬಿ ಸೈಡ್ ನಾಟ್ ಆನ್ ಇವನ್ ಸಿ ಸೈಡ್ ಸೊ ತಟಸ್ಥ ಹಿ ಡೋಂಟ್ ಕೇರ್ ಹೀಸ್ ಲೈಕ್ ಅಲೋನ್ ಮೀನಿಂಗ್ ಟ್ರೀಟಿಂಗ್ ಆಲ್ ರೈವಲ್ಸ್ ಆರ್ ಡಿಸೂಟಂಟ್ಸ್ ಈಕ್ವಲಿ ಸಿನಾನಿಮಸ್ ವಾಟ್ ಆರ್ ದ ಸಿನಾನಿಮಸ್ ಫಾರ್ ದಿಸ್ ಅನ್ಬಯಾಸ್ಟ್ ಯಾರ ವಿರುದ್ಧನೂ ಬಯಾಸ್ ಮಾಡೋದಿಲ್ಲ ಫೇರ್ ಆಲ್ವೇಸ್ ಆ್ಯಂಡ್ ನ್ಯೂಟ್ರಲ್ ಓಕೆ ದೀಸ್ ಆರ್ ದ ಸಿನಾನಿಮಸ್ ವಾಟ್ ಅಬೌಟ್ ದ ಎಂಟಾನಿಮಸ್ ಬಯಾಸ್ಟ್ ಆ್ಯಂಡ್ ಪ್ರಿಜುಡ್ಯೂಸ್ ಆ್ಯಂಡ್ ಪಾರ್ಷಿಯಲ್ ದೀಸ್ ಆರ್ ದ ಎಂಟಾನಿಮಸ್ ಓಕೆ ನೆಕ್ಸ್ಟ್ ಸೆಂಟೆನ್ಸ್ ಅ ಜಡ್ಜ್ ಮಸ್ಟ್ ರಿಮೇನ್ ಇಂಪಾರ್ಷಿಯಲ್ ವೈಲ್ ಡೆಲಿವರಿಂಗ್ ವರ್ಡಿಕ್ಟ್ ಆಲ್ವೇಸ್ ಇವನ್ ಟುಮಾರೋ ವೆನ್ ಯು ಬಿಕಮ್ ಸಿವಿಲ್ ಸರ್ವೆಂಟ್ಸ್ ಇಟ್ ಮೀನ್ಸ್ ಗೌರ್ಮೆಂಟ್ ಜಾಬ್ ಹೋಲ್ಡರ್ಸ್ ಯು ಶುಡ್ ಬಿ ಇಂಪಾರ್ಷಿಯಲ್ ಯಾರ ಫೇವರ್ ಆಗ್ಯೂ ಮಾತಾಡೋಂಗಿಲ್ಲ ಯಾರು ಫೇವರ್ ಆಗ್ಯೂ ನಿರ್ಧಾರ ತೊಗೊಳಂಗಿಲ್ಲ ಓಕೆ ನೆಕ್ಸ್ಟ್ ಜುಪಿಲಿಯಂಟ್ ಜುಪಿಲಿಯಂಟ್ ಪರ್ಸನ್ ಮೀನ್ಸ್ ಉಲ್ಲಾಸ ಉತ್ಸಾಹದಿಂದ ಇರುವಂಥವರು Okay, so always remain as remain as a jubilant, meaning feeling or expressing great happiness. Synonymous, joyful, elated. Okay, trumpet, Okay, next antonyms. Antonyms: sorrowful, disappointed, downhearted. These are the antonyms next sentence how to use it in sentence the crowd was jubilant after their team won the match the crowd was jubilant after their team won the match okay these are the 10 words friends okay uh, and uh, i'm sure like a north this is a 10th day and uh, hundreds of vocabularies and so many vocabularies are yet to come ಅದರ ಸಂಬಂಧ ವೇಟ್ ಮಾಡಿ ಆ್ಯಂಡ್ ಒಂದು ಸರ್ತಿ ವಿಡಿಯೋನ ಪಾಸ್ ಮಾಡಿಬಿಟ್ಟು ನೀವು ಆ ಪದಗಳ ಮೀನಿಂಗ್ನ ನಿಮಗೆ ಗೊತ್ತಿಲ್ಲ ಅಂದರೆ ಕನ್ನಡದೊಳಗೆ ಬರ್ಕೊಡ್ರಿ ಆ್ಯಂಡ್ ಆಲ್ವೇಸ್ ಡೋಂಟ್ ಟ್ರೈ ಟು ರಿಮೆಂಬರ್ ಇನ್ ಕನ್ನಡ ಇಫ್ ಯು ವಾಂಟ್ ಟು ಲರ್ನ್ ಇನ್ ಇಂಗ್ಲೀಷ್ ಇಫ್ ಯು ವಾಂಟ್ ಟು ರಿಯಲಿ ಡೆಸ್ಪರೇಟ್ಲಿ ವಾಂಟ್ ಟು ಲರ್ನ್ ಇಂಗ್ಲೀಷ್ ಟ್ರೈ ಟು ರಿಮೆಂಬರ್ ದಮ್ ಇನ್ ಇಂಗ್ಲೀಷ್ ಆಲ್ಸೋ ದ್ಯಾಟ್ಸ್ ಹೌ ಸ್ಪೋಕನ್ ಇಂಗ್ಲೀಷ್ ಕ್ಯಾನ್ ಕಮ್ ಓಕೆ ಔಟ್ ಆಫ್ ಯು ಫ್ರೆಂಡ್ಸ್ ಆ್ಯಂಡ್ ವೆನ್ ಯು ನೋ ದ ವರ್ಡ್ಸ್ ದೆನ್ ಆಟೋಮೆಟಿಕ್ಲಿ ಇಟ್ ವಿಲ್ ಕಮ್ ಓಕೆ ದ್ಯಾಟ್ಸ್ ವೈ ಇಟ್ ವಿಲ್ ಹೆಲ್ಪ್ ಯು ಪೀಪಲ್ ಸೊ ಟ್ರೈ ಟು ರಿಮೆಂಬರ್ ಇನ್ ಇಂಗ್ಲೀಷ್ ಓನ್ಲಿ ನಾನು ಕನ್ನಡ ಮೀನಿಂಗೂ ಕೂಡ ಕೊಡ್ತಾಯಿದ್ದೀನಿ ನಿಮಗೆ ಬಟ್ ಇಂಗ್ಲೀಷ್ ಒಳಗೆ ನೀವು ನೆನಪಿಟ್ಕೊಳ್ರಿ ಹಿಂಗೆ ವಿಚಾರ ಮಾಡಬೇಡ್ರಿ ಇಂಗ್ಲೀಷ್ ಗ್ರಾಮರ್ ಅಂದರೆ ಕನ್ನಡದೊಳಗೆ ಹೇಳೋರು ಅಂತ ಯಾಕೆ ಕನ್ನಡದೊಳಗೆ ಹೇಳಿದ್ದನ್ನು ನೀವು ಹೆಂಗೆ ಇಂಗ್ಲೀಷ್ ಗ್ರಾಮರ್ ಅಂತೀರಾ ಓಕೆ ಬೆಟರ್ ಗೆಟ್ ರೆಡಿ ಫಾರ್ ಇಂಗ್ಲೀಷ್ ಓನ್ಲಿ ಓಕೆ ಬೆಟರ್ ಈ ಪದಗಳನ್ನು ಒಂದು ಸಪ್ರೇಟ್ ಬುಕ್ ಮಾಡ್ರಿ ಬರಿತಾ ಹೋಗ್ರಿ ಹೌ ಮಚ್ ಯು ಯು ಶೋ ದ ಇಂಟ್ರೆಸ್ಟ್ ಬೇಸ್ಡ್ ಆನ್ ದಟ್ ಐ ಆಮ್ ರೆಡಿ ಟು ಗಿವ್ ಯು ಎವ್ರಿ ಡೇ ವೆಕ್ಯಾಬ್ಲರೀಸ್ ಆ್ಯಂಡ್ ಇವನ್ ಸೂನ್ ಐ ವಿಲ್ ಸ್ಟಾರ್ಟ್ ದ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಆಸ್ ವೆಲ್ ಐ ಬಟ್ ಐ ವಾಂಟ್ dedication I want commitment from your side friends even community Nano one uh, uh, post good hakidini and uh, you people should show the interest okay I want to start that miles to go before I sleep that separate uh, one folder so where I can uh, definitely put spoken English classes videos but uh, you have to show me interest guys okay uh, because practically you have to do it. ಹೌ ಮಚ್ ಐ ಟೀಚ್ ಹೌ ಮಚ್ ಐ ಟೆಲ್ ಐ ಡೋಂಟ್ ಥಿಂಕ್ ಓನ್ಲಿ ಐ ಕ್ಯಾನ್ ಕಾಂಟ್ರಿಬ್ಯೂಟ್ ವೆರಿ ಸಮ ಸ್ಮಾಲ್ ಅಮೌಂಟ್ ಇಟ್ ಈಸ್ ಲೆಫ್ಟ್ ಆನ್ ಯು ನಿಮ್ಮ ಮೇಲೆ ಬಿಟ್ಟಿದ್ದು ನೀವೇ ಅದನ್ನು ಪ್ರಾಕ್ಟೀಸ್ ಮಾಡಬೇಕು ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ನೀವು ರೆಡಿ ಇದ್ರೆ ಇವನ್ ಐ ಆಮ್ ಆಲ್ಸೋ ರೆಡಿ ಟು ಡೂ ಇಟ್ ಫ್ರೆಂಡ್ಸ್ ಓಕೆ ಸೊ ಹ್ಯಾವ್ ಅ ನೈಸ್ ಡೇ ಆ್ಯಂಡ್ ಈವನ್ ಇನ್ಪ್ಯಾಕ್ಟ್ ನಾಟ್ ಹ್ಯಾವ್ ಅ ನೈಸ್ ಡೇ ಮೇಕ್ ಅಯೈಸ್ ಡೇ ಆ್ಯಂಡ್ ಚೆನ್ನಾಗಿ ಹೋದ್ರಿ ಆ್ಯಂಡ್ ಸಾಯಂಕಾಲದವರೆಗೂ ಇನ್ನೂ ಎರಡು ವಿಡಿಯೋಗಳಾದರೂ ನಿಮಗೆ ಸಿಗ್ತವೆ ಆ್ಯಂಡ್ ಒಂದು ಡೆಫಿನೆಟ್ಲಿ ದಟ್ ಕೆ ಪಿ ಎಸ್ ಸಿ ಗ್ರೂಪ್ ಸಿಯಲ್ಲಿ ಕೇಳಿದಂಥ ಇಂಗ್ಲೀಷ್ ಕ್ವಶನ್ಸ್ಗಳ ಒಂದು ವಿಡಿಯೋ ಬರುತ್ತೆ ಮೋರ್ ದೆನ್ ಹಂಡ್ರೆಡ್ ಕ್ವಶನ್ಸ್ಗಳು ನಿಮ್ಗೆ ಸಿಗ್ತವೆ ಅದನ್ನು ವಾಚ್ ಮಾಡೋದನ್ನು ಮರಿಬೇಡಿ ಇವನ್ ಕರೆಂಟ್ ಅಫೇರ್ಸ್ ವಿಡಿಯೋಸ್ ಇನ್ಫ್ಲೇಷನ್ ವಿಡಿಯೋ ಬಂದಿದೆ ಆ್ಯಂಡ್ ಜಸ್ಟ್ ವಾಚ್ ಇಟ್ ಗೈಸ್ ಐ ಡಿಡ್ ಲಾಟ್ ಆಫ್ ಥಿಂಗ್ಸ್ ಲಾಟ್ ಆಫ್ ವರ್ಕ್ ಆನ್ ದ್ಯಾಟ್ ಆ್ಯಂಡ್ ಐ ಮೇಡ್ ಡೀಟೇಲ್ಡ್ ವಿಡಿಯೋ ಆನ್ ದ್ಯಾಟ್ ಸೊ ಟ್ರೈ ಟು ವಾಚ್ ದ್ಯಾಟ್ ವಿಡಿಯೋ ಇಸ್ ವೆಲ್ ದ್ಯಾಟ್ ವಿಲ್ ಬಿ ಹೆಲ್ಪ್ಫುಲ್ ಫಾರ್ ಯು ಪೀಪಲ್ ಟೇಕ್ ಕೇರ್ ಬ ಬಾಯ್